ಜೊತೆಗೆ ಸಂಕಲ್ಪ ಸೆ ಸಿದ್ಧಿ, ಲಾ ಆಫ್ ಸಕ್ಸಸ್ ಅಲ್ಲಿ ಒಂದು ಸಿಂಪಲ್ ಫಾರ್ಮುಲಾ. ನೀವು ಫಸ್ಟ್ ಯೋಚನೆ ಕರೆಕ್ಟ್ ಮಾಡ್ಬೇಕು. ನಮ್ಮ ಯೋಚನೆಗಳನ್ನ ರೈಟ್ ಮಾಡ್ಕೋಬೇಕು, ಕೆಟ್ಟ ಕೆಟ್ಟ ಯೋಚನೆಗಳನ್ನ ಬಿಡಬೇಕು. That reason this boot camp. ಈ ಒಂಬತ್ತು ದಿನ ಸೈಕಲ್ ಹೊಡ್ಕೊಂಡ್ ಬಂದಿದ್ದು ಇನ್ನೇನಕ್ಕೂ ಅಲ್ಲ, ನಿಮ್ಮ ಥಾಟ್ ಅನ್ನ ಕರೆಕ್ಟ್ ಮಾಡ್ಬೇಕು ಫಸ್ಟ್. ಥಾಟ್ ಕರೆಕ್ಟ್ ಆಯ್ತು ಅಂದ್ರೆ ಫೀಲಿಂಗ್ಸ್, ಭಾವನೆಗಳು ಸರಿಯಾಗತ್ತೆ. ಯೋಚನೆ ಸರಿಯಾದ್ರೆ ಭಾವನೆ ಸರಿಯಾಗತ್ತೆ. ಭಾವನೆ ಸರಿ ಆಯ್ತು ಅಂದ್ರೆ ಮನೋಭಾವನೆ, ನಿಮ್ಮ ಮನೋಭಾವ ಇದೆಯಲ್ಲ, ಮನಸ್ಸಿನ ಭಾವನೆ ರೈಟ್ ಡೈರೆಕ್ಷನ್ ಬರುತ್ತೆ. ಆ ಮನೋಭಾವ ಸರಿಯಾದಾಗ ಕೆಲ್ಸ ಸ್ಟಾರ್ಟ್ ಮಾಡ್ತೀರಾ. ಕೆಲ್ಸ ಸ್ಟಾರ್ಟ್ ಮಾಡಿದ್ದು ರೆಗ್ಯುಲರ್ ಆದಾಗ ಹ್ಯಾಬಿಟ್ ಆಗತ್ತೆ. That reason I advised twenty one days habit challenge. Habit ನೀವು ಅಭ್ಯಾಸ ಮಾಡ್ಕೊಂಡಾಗ ಅದು ನಿಮ್ಮ ವ್ಯಕ್ತಿತ್ವವೇ ಆಗ್ಬಿಡತ್ತೆ. ಅಂದ್ರೆ ಒಬ್ಬ ಫಿಸಿಕಲಿ ಫಿಟ್ ಇರ್ಬೇಕು ಅಂತ ಬಯಸ್ತಾ ಇದ್ದಾನೆ ಮನುಷ್ಯ ಅಂದ್ರೆ ಅದು ಅವನ್ ವ್ಯಕ್ತಿತ್ವ ಆಗತ್ತೆ. ಒಬ್ಬ ಓದಬೇಕು, ನಾನು ಹೆಚ್ಚು ನಾಲೆಡ್ಜ್ ಗಳಿಸ್ಬೇಕು, ಅವ್ನ ವ್ಯಕ್ತಿತ್ವ ಆಗತ್ತೆ. ಆ ವ್ಯಕ್ತಿತ್ವ ಕ್ರಿಯೇಟ್ ಆಗೋದೇ ಹ್ಯಾಬಿಟ್ ಇಂದಾಗಿ. ಆ ವ್ಯಕ್ತಿತ್ವ ನಿಮಗ್ ಬಂತು ಅಂದ್ರೆ ನೀವು ಬಯಸಿದ ಡೆಸ್ಟಿನಿ ಬಂತು ಅಂತಾನೆ. ನೀವ್ ಏನ್ ಕನ್ಸ್ಕೊಂಡಿದ್ರೆ ಅದ್ ಬಂದ್ಬಿಟ್ಟಿರುತ್ತೆ. ಅದ್ ಬಿಟ್ಕೊಂಡು ನೀವು ಡೆಸ್ಟಿನಿ ಬೇಕು, ಡೆಸ್ಟಿನಿಗೆ ತಕ್ಕ ಯೋಚನೆನೇ ಮಾಡಲ್ಲ. ಈಗ ಒಂದ್ ಯಾವ್ದೋ ಎಕ್ಸಾಮ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಕೆ ಎ ಎಸ್ ಅಪ್ಲೈ ಮಾಡಿದೀರಾ, ಥಾಟ್ ಏನು, ಆಗಲ್ಲ ಬಿಡೋ, ಮೂರ್ ಲಕ್ಷ ಜನ ಇದ್ದಾರೆ, ನಾನೂರು ಪೋಸ್ಟ್ ಇದೆ. Thought is negative. Thought negative ಅದು ಫೀಲಿಂಗ್ ನೆಗೆಟಿವ್, ಫೀಲಿಂಗ್ ನೆಗೆಟಿವ್ ಅದು ಆಟಿಟ್ಯೂಡ್ ನೆಗೆಟಿವ್, ಆಟಿಟ್ಯೂಡ್ ನೆಗೆಟಿವ್ ನೀವು ಕೆಲಸ ಕೂಡ ಎಷ್ಟ್ ಬೇಕು ಅಷ್ಟೇ ಮಾಡ್ತಾ ಇರ್ತೀರಾ. ಅಂದ್ರೆ ಮನಸ್ಸು ರೆಡಿ ಇಲ್ಲ ಅದಕ್ಕೆ. ಅದು ಹ್ಯಾಬಿಟ್ಟು ಅರ್ಧಂಬರ್ಧ, ಪರ್ಸನಾಲಿಟಿನೂ ಸ್ಕ್ಯಾಟರ್ಡ್ ಪರ್ಸನಾಲಿಟಿ, ನಿಮ್ಮ ಸ್ಕೋರ್ ಕಡಿಮೆ, ಹೆಂಗೋ ಪರ್ಸನಾಲಿಟಿ ಟೆಸ್ಟ್ ಅಲ್ಲಿ ಹೋದ್ರೆ ಅಲ್ಲೂ ಕೂಡ ನಿಮಗೆ ಇನ್ನೂ ಕಮ್ಮಿ ಆಯ್ತು. ಕೊನೆಗೆ ಡೆಸ್ಟಿನಿ ರೀಚ್ ಆದ್ವಾ? ಆಗ್ಲಿಲ್ಲ. That reason ಸಂಕಲ್ಪ ಸೆ ಸಿದ್ಧಿ, ಇದು ಲಾ ಆಫ್ ಅಟ್ರಾಕ್ಷನ್ ನ ಒಂದು ಪ್ರೋಸೆಸ್, ಸಿಕ್ಸ್ ಸ್ಟೆಪ್. ಈ ಸಿಕ್ಸ್ ಸ್ಟೆಪ್ ನ ಮೊದಲ ಹಂತವೇ thought, feeling, attitude, action, habit and personality. ಸ್ನೇಹಿತರೆ, ನೆಕ್ಸ್ಟ್ ಬರೋಣ belief system. The beliefs you hold at the beginning of the journey. ನೀವೇನು ಜರ್ನಿ ಆರಂಭದಲ್ಲಿ ನಿಮ್ಮ ನಂಬಿಕೆಗಳು ಇಟ್ಕೊಂಡಿರ್ತೀರೋ ಅದು ಡಿಫೈನ್ಸ್ the journey ಅಂತಾರೆ. ಅಂದ್ರೆ ನೀವು ಓದ್ತಾ ಇದ್ದೀರಾ ಓದ್ತಾ ಇದ್ದೀರಾ ಯಾವ್ದಕ್ಕೆ ಓದ್ತಾ ಇದ್ದೀರಾ ಗೊತ್ತಿಲ್ಲ, ಯಾಕೆ ಹೈಸ್ಕೂಲ್ ಗೊತ್ತಿಲ್ಲ, ಯಾಕೆ ಪಿ ಯು ಸಿ ಗೊತ್ತಿಲ್ಲ, ಯಾಕೆ ಡಿಗ್ರಿ ಗೊತ್ತಿಲ್ಲ, ನಿಮ್ಮ ಡೆಸ್ಟಿನೇಷನ್ ಹೆಂಗೆ ಅಥವಾ ನಿಮ್ ಡೆಸ್ಟಿನಿ ಹೆಂಗೆ ಡಿಸೈಡ್ ಆಗ್ಬೇಕು? ಅದಕ್ಕೆ ಆರಂಭದಲ್ಲೇ ನಿಮಗೊಂದು ಬಿಲೀಫ್ ಇರಬೇಕು, ನಾನು ಎಲ್ಲಿಗೆ ಹೋಗ್ಬೇಕು ಅಂತ. ಎಲ್ಲೋ ಒಂದ್ ಕಡೆ ನಾನು ವರ್ಕ್ಶಾಪ್ ಹೋದಾಗ ನನ್ನ ಕೋ ಸ್ಪೀಕರ್ ಮಾತಾಡಿದ್ರು, ನೀವು ಕಾರ್ ತಗೊಂಡು ಹೊರಡ್ತಾ ಇದ್ದೀರಾ, ಧರ್ಮಸ್ಥಳಕ್ ಹೋಗ್ಬೇಕು ಅಂದ್ರೆ ಧರ್ಮಸ್ಥಳ ಹೋಗಿ ರೀಚ್ ಆಗ್ತೀರಾ, ತಿರುಪತಿ ಹೋಗ್ಬೇಕಂದ್ರೆ ತಿರುಪತಿ ಹೋಗಿ ರೀಚ್ ಆಗ್ತೀರಾ. ಅದ್ ಬಿಟ್ಕೊಂಡು ಸುಮ್ನೆ ಹೋಗ್ತೀನಿ ಅಂದ್ರೆ ಎಲ್ಲಿಗೂ ಹೋಗಲ್ಲ, ಮತ್ತೆ ವಾಪಸ್ ಬಂದ್ಬಿಟ್ಟಿರ್ತೀರಾ. ಹಾಗಾಗಿ ಬಿಲೀಫ್ಸ್ ಕರೆಕ್ಟ್ ಆಗಿ ಇಟ್ಕೊಳ್ರಿ. Then how do we tolerate negativity? Sir ಹೇಳ್ತೀರಿ ಎಲ್ಲದು, ನಮ್ ಸುತ್ತಮುತ್ತ ನೆಗೆಟಿವಿಟಿ ತುಂಬ್ಕೊಂಡಿದೆ, ಎಲ್ರು ನನ್ನ ನೆಗೆಟಿವ್ ಆಗಿ ಟ್ರೀಟ್ ಮಾಡ್ತಾರೆ, ನೀವು ನಾನು ಹೇಗೆ ತಡ್ಕೋಬೇಕು, ನೀವ್ ಹೇಗೆ ತಡ್ಕೊಂಡಿದ್ದೀರಾ ಅಂತೆಲ್ಲ ಕೇಳ್ತಿರ್ತಾರೆ ಕೆಲವು.
ನಾವ್ ಹೇಗ್ ತಡ್ಕೊಂಡಿದೀವಿ ಅನ್ನೋಕೆ ನಾವೇನು ದೊಡ್ಡ ಮೆಚೂರ್ಡ್ ಬುದ್ಧ ಅಲ್ಲ, ನಾವು ನಾವು ಕೂಡ ಮೆಚೂರ್ಡ್ ಆಗ್ತಾ ಇದೀವಿ. ಇವಾಲ್ವ್ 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 ಬೆಳೀತಾ ಇರೋಂಥದ್ದು. ಉದಾಹರಣೆಗಳಾದರೆ ಫಸ್ಟ್ ಬೂಟ್ ಕ್ಯಾಂಪ್ ಅಲ್ಲಿ ಫಸ್ಟ್ ಡೇ ಐದುವರೆಗೆ ನಾವು ಇದು ಶುರು ಮಾಡಿದೀವಿ ಬೂಟ್ ಕ್ಯಾಂಪ್ ಅನ್ನ. ಫಸ್ಟ್ ಸೆಷನ್ ಎಷ್ಟು ಹುಚ್ಚಿರುತ್ತೆ ಅಂದ್ರೆ, ಮೊದಲ ಸೆಷನ್ ಐದುವರೆಗೆ ಮಾಡ್ತಾ ಇದೀವಿ ಕರ್ನಾಟಕದಲ್ಲಿ, ಜನ ಹೇಗ್ ಟ್ರೀಟ್ ಮಾಡ್ತಾರೆ ಅಂತ ಅಂದಾಗ it's worst, it's useless ಅನ್ನೋ ಕಾಮೆಂಟ್ಗಳು ಬಂದ್ವು. ಅವಾಗ ಹೆಂಗ್ ಸಿಟ್ಟು ಬಂದಿತ್ತು ಅಂದ್ರೆ, ಯೂಸ್ಲೆಸ್ ಫೆಲೋಗಳು ಸಂಜೆ ಕಾಮೆಂಟ್ ಮಾಡಿದ್ರೆ ಸರಿ, ಐದುವರೆಗೆದ್ದು ನಮ್ಗೆ ನೆಗೆಟಿವ್ ಕಾಮೆಂಟ್ ಮಾಡಕ್ಕೆ ಹುಡ್ತಾರೆ. ಎರಡನೇ ಸೆಷನ್ ಅಲ್ಲಿ ಎಗ್ಗ ಮಗ ಜಾಡ್ಸ್ಬಿಟ್ಟಿದ್ದೆ ಕಾಮೆಂಟ್ ಮಾಡಿದವ್ರಿಗೆ. ಅಂದ್ರೆ ನಾಲ್ಕು ವರ್ಷದ ಹಿಂದೆ ನನ್ನ ಆಟಿಟ್ಯೂಡು ನನಗ್ ಕಾಮೆಂಟ್ ಮಾಡಿದವ್ರಿಗೆ ಯೂಸ್ಲೆಸ್ ಫೆಲೋ ಅನ್ನೋ ಬೈಯೋ ಮಟ್ಟಕ್ಕಿದ್ದೆ. ಅದಾಗಿ ನೆಕ್ಸ್ಟ್ ಇಯರ್ಗೆ ಒಂಚೂರು ಮೆಚುರಿಟಿ ಬಂತು. Let barking dogs bark, ಬೊಗಳೋ ನಾಯಿ ಬೊಗಳಲು ಬಿಡಿ ಅನ್ನೋ ಹಂತಕ್ ಬಂದು ಅವಾಗ ಏನ್ ಹೇಳಿದ್ವಿ ಅಂದ್ರೆ, ಇಷ್ಟೊತ್ತಿಗೂ ಬಂದ್ ನೆಗೆಟಿವ್ ಕಾಮೆಂಟ್ ಹಾಕ್ತಾರೆ, ನಾವು ಆನೆಗಳು, ಆನೆ ನಡೆಯೋ ದಾರಿಯಲ್ಲಿ ನಾಯಿ ಬೊಗಳುತ್ತಾ ಇರಲಿ ಅಂತ ಹೇಳಿದ್ವಿ. ಅಂದ್ರೆ ನಮ್ಗೊಂದು ಸುಪೀರಿಯಾರಿಟಿ, ನಾವು ಆನೆಗಳು ಅವರು ನಾಯಿಗಳು ಅಂತ ಟೀಕೆ ಮಾಡಿದ್ವಿ. ಬಟ್ ಥರ್ಡ್ ಬಂದಾಗ ಇನ್ನೊಂದ್ ಸ್ವಲ್ಪ ಮೆಚ್ಯೂರ್ ಆದ್ವಿ. ನಾವು ಆನೆಗಳಲ್ಲ, ನಾವು ನಾಯಿಗಳೇ, ಅವರು ನಾಯಿಗಳೇ, ನಾವು ಸ್ವಲ್ಪ ಲ್ಯಾಬ್ರಡಾರು, ಅವ್ರು ಸ್ವಲ್ಪ ಕೊಯ್ಯ ಕೊಯ್ಯ ನಾಯಿಗಳು, ಅವ್ರು ಬೊಗಳ್ತಾ ಇರೋ ನಾಯಿಗಳು, ನಾವು ಜಸ್ಟ್ ಹಿಂಗ್ ತಿರ್ಕೊಂಡ್ ನೋಡ್ಕೊಂಡ್ ಮುಂದಕ್ಕೆ ಹೋಗ್ತಾ ಇರ್ಬೇಕು. ನಾವು ಅಂತ ಕಾಂಜಿ ಪಿಂಜಿ ಮರಿ ಮರಿ ಚೊಟ ಮೊಟ ಡಾಗ್ಗಳ ಜೊತೆ ಎಲ್ಲ ಕಿತ್ತಾಡಕ್ ಹೋಗ್ಬಾರ್ದು ಅಂತ ಮೂರನೇ ಬೂಟ್ ಕ್ಯಾಂಪ್ ಅಲ್ಲಿ ಹೇಳಿದ್ದೆ. ಈ ಬೂಟ್ ಕ್ಯಾಂಪಿಗೆ ನಮ್ ಥಾಟ್ ಇನ್ನೂ ಚೇಂಜ್ ಆಗಿದೆ.